ನಮಸ್ತೆ, ಗುಡ್ ಈವ್ನಿಂಗ್ ಟು ಆಲ್. ಶುಭ ಸಂಜೆ ಎಲ್ಲರಿಗೂ ಕೂಡ. Welcome to Jnana Saraswati education channel. Social science ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆಯನ್ನು ಅನಲೈಸ್ ಮಾಡ್ತಾ ಇದ್ದೆ. ಸೊ ಇದು ಮುಂದುವರಿದ ಭಾಗ ಅಂತಂದೇ ಹೇಳ್ಬೋದು. ಈಗಾಗಲೇ ಪ್ರಮುಖ ಪ್ರಶ್ನೆ ಸಂಖ್ಯೆ ತೊಂಬತ್ತೊಂದರಿಂದ ನೂರ ಮೂವತ್ತರವರೆಗೆ ಕಂಪ್ಲೀಟ್ ಮಾಡಿರ್ತೇನೆ ಲಾಸ್ಟ್ ಕ್ಲಾಸಲ್ಲಿ. ಓಕೆ, ಇದು ನೆಕ್ಸ್ಟ್ ಒನ್ ತರ್ಟಿ ಒನ್ನಿಂದ ಸ್ಟಾರ್ಟ್ ಆಗುತ್ತೆ ಅಂತಂದೇ ಹೇಳಬಹುದು. ಸೊ ಯಾರ್ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ವಾಚ್ ಮಾಡಿ. ಓಕೆ, ಇದು ಲೈವ್ ಕ್ಲಾಸ್ ಆಗಿರುತ್ತೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಸೋಷಿಯಲ್ ಸೈನ್ಸ್ ಭಾಗ ಎರಡು ಇದು. ಮೊನ್ನೆ ಭಾಗ ಒಂದು ಮಾಡಿದ್ದೆ, ಇದು ಭಾಗ ಎರಡು ಅಂತಂದೇ ಹೇಳಬಹುದು. ಓಕೆ, ಬೇಗ ಬೇಗ ಜಾಯ್ನ್ ಆಗಬೇಕು. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತೊಂದರಿಂದ ನೂರ ಐವತ್ತರವರೆಗೆ ಈ ಒಂದು ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಓಕೆ, ಆಡಿಯೋ ವಿಡಿಯೋ ಎಲ್ಲ ಸರಿಯಾಗಿ ಕೇಳ್ತಾ ಇದೆ ಅಲ್ವಾ? ಎಸ್, ಬನ್ನಿ ಹಂಗಾರೆ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತೊಂದು. ಯಾರ್ಯಾರೆಲ್ಲ ಜಾಯ್ನ್ ಆಗಿರಿ ಲೈಕ್ ಮಾಡಿರಿ ಫಸ್ಟ್ ನಾ ಕ್ಲಾಸ್ನ ಲೈಕ್ ಮಾಡಿರಿ, ಜೊತೆಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಮಸ್ತೆ ರೀ, ನಮಸ್ತೆ ನಮಸ್ತೆ to all. Good morning, good evening to all. ಎಲ್ಲರಿಗೂ ಕೂಡ ಶುಭ ಸಂಜೆ. ಎಸ್, ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂಗೆ ಎಲ್ಲ ಸ್ಪಷ್ಟವಾದ ವಿವರಗಳನ್ನು ವಿಡಿಯೋದ ಮೂಲಕ ತಿಳಿಸಿದ್ದೇನೆ. ಆದರೂ ಕೂಡ ಕೆಲವೊಂದಿಷ್ಟು ಮಂದಿ ಅವಾಗ ರಾಂಗ್ ಆಗಿದೆ, ಇವಾಗ ರಾಂಗ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಬಟ್ ಏನು ಮಾಡೋಕೆ ಆಗೋಲ್ಲ. ಸೊ ಅಲ್ಲಿ ಹೇಳ್ಬಿಟ್ಟಿದ್ದಾರೆ ಸ್ಪಷ್ಟವಾಗಿ, ಯಾವುದೇ ರೀತಿ ಡೇಟ್ ಎಕ್ಸ್ಟೆನ್ಷನ್ ಇಲ್ಲ. ಜೊತೆಗೆ ಏನಪ್ಪಾ ಅಂತಂದರೆ ನಾಳೆ ನಾ ಇವತ್ತು ನಾಳೆ ಎರಡು ದಿವಸದಲ್ಲಿ ಏನಿದೆ ಅಷ್ಟು ಮುಗಿಸ್ಕೋಬೇಕು, ಯಾವುದೇ ರೀತಿ ಏನು ಚೇಂಜಸ್ ಆಗೋದಿಲ್ಲ ಅಂತಂದು ಕ್ಲಿಯರ್ ಆಗಿ ಹೇಳಿರ್ತಾರ ಅಂತಂದೇ ಹೇಳಬಹುದು. ಜೊತೆಗೆ ಕರೆಕ್ಷನ್ ಮಾಡಲಿಕ್ಕೆ ಕೂಡ ಅವಕಾಶ ಇರೋದಿಲ್ಲ. ನಂತರದಲ್ಲಿ ಮಾರ್ಕ್ಸ್ ಕಾರ್ಡ್ ಬಿಟ್ಟ ಮೇಲೇ ನಮ್ದು ಏನಾದರೂ ತಂದೆ ಹೆಸರು, ತಾಯಿ ಹೆಸರು, ನಮ್ಮ ಹೆಸರು, ಡೇಟ್ ಆಫ್ ಬರ್ತು ಏನಾರ ಚೇಂಜಸ್ ಆಗಿದ್ರೆ ಸೊ ಮಾರ್ಕ್ಸ್ ಕಾರ್ಡ್ ಬಿಟ್ಟ ಮೇಲೆ ಹೋಗಿ ಅದನ್ನು ಕರೆಕ್ಷನ್ ಮಾಡಿಸ್ಬೇಕಾಗತ್ತೆ. ಅಲ್ಲಿವರೆಗೂ ಕೂಡ ಯಾವುದೇ ರೀತಿ ಏನು ಕರೆಕ್ಷನ್ ಮಾಡಿಸ್ಲಿಕ್ಕೆ ಆಪ್ಷನ್ಸ್ಗಳು ಇರೋದಿಲ್ಲ.
ಜೊತೆಗೇನಪ್ಪಾ ಅಂತಂದ್ರೆ ಚಲನ್ ತುಂಬಿದೇವಿ, ಇನ್ನು ಪೇಮೆಂಟ್ ಮಾಡಿದ್ರು ಕೂಡ ನಮ್ದು ಫಾರ್ಮ್ ಅಪ್ಡೇಟ್ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಆಗತ್ತೆ ಸರ್, ನೋ ಪ್ರಾಬ್ಲಮ್. ಆಗತ್ತೆ ಮೇಡಮ್, ನೋ ಪ್ರಾಬ್ಲಮ್. ನಿನ್ನೆಯಿಂದ ಇವತ್ತಿಂದ ಮಾಡ್ತಾ ಇದ್ದೀರಾ. ಸೊ ಟ್ವೆಂಟಿ ಫೋರ್ ಅವರ್ಸ್ ಬೇಕು ಒಂದು ಚಲನ್ ಎಲ್ಲ ಅಪ್ಡೇಟ್ ಆಗಿ ನಮ್ಮ ಒಂದು ಅಪ್ಲಿಕೇಶನ್ ಪ್ರಿಂಟ್ ಆಗಲಿಕ್ಕೆ twenty four to forty eight hours ಬೇಕಾಗುತ್ತೆ. ಸೊ ಅದಕ್ಕಾಗಿ ವೇಟ್ ಮಾಡ್ರಿ, ಯಾಕಂದ್ರೆ ನಿನ್ನೆ ಸಂಡೇ ಕೂಡ ಇತ್ತು, ಆ ಒಂದು ಕಾರಣಕ್ಕಾಗಿ ವರ್ಕಿಂಗ್ ಡೇ ಇರೋದಿಲ್ಲ. ಮೊನ್ನೆ ಸ್ಯಾಟರ್ಡೆ ಕೂಡ second Saturday I think, so ಅದು ಕೂಡ ವರ್ಕಿಂಗ್ ಡೇ ಇರೋದಿಲ್ಲ. ಆ ಕಾರಣಕ್ಕಾಗಿ ವರ್ಕಿಂಗ್ ಡೇ ಇಲ್ಲದ ಒಂದು ಕಾರಣದಿಂದಾಗಿ ಲೇಟ್ ಆಗಿರುತ್ತೆ. ಏನೂ ಆಗೋದಿಲ್ಲ, ನೀವು ಅಮೌಂಟ್ ಪೇ ಮಾಡಿದ ಒಂದು ಕಾರಣಕ್ಕಾಗಿ ನಿಮ್ಮ ಒಂದು ಅಪ್ಲಿಕೇಶನ್ ಅಲ್ಲಿ ಅಪ್ಡೇಟ್ ಆಗೇ ಆಗತ್ತೆ. ನಾಳೆ ಈವ್ನಿಂಗ್ವರೆಗೂ ಕೂಡ ಟ್ರೈ ಮಾಡ್ರಿ, ಪೇ ಮಾಡ್ರಿ. ಮತ್ತೇನಪ್ಪಾ ಅಂತಂದ್ರೆ ಅದು ಅಪ್ಡೇಟ್ ಆಗಿ ನಿಮಗೆ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಅಪ್ಲೋಡ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಓಕೆ, ಎಸ್ ಬನ್ನಿ ಒಂದು ನೂರ ಮೂವತ್ತೊಂದನೇ ಪ್ರಶ್ನೆ. ಕೆಳಗಿನ ಹೇಳಿಕೆಗಳನ್ನ ಓದ್ರಿ, ತಪ್ಪಾಗಿರೋದನ್ನ ಆರಿಸ್ರಿ ಅಂತಂದಿದೆ. ಭಾರತದಲ್ಲಿ ಹಣಕಾಸು ವರ್ಷವು ಆ ಆ ವರ್ಷದ ಏಪ್ರಿಲ್ ಒಂದರಂದು ಪ್ರಾರಂಭವಾಗಿ ಮುಂದಿನ ವರ್ಷ ಮಾರ್ಚ್ ಮೂವತ್ತರಂದು ಮುಕ್ತಾಯವಾಗುತ್ತದೆ. ಹೌದು, ಇದು ಸರಿಯಾಗೈತ್ರಿ. ನೆಕ್ಸ್ಟ್, ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭವು ಕೇಂದ್ರ ಸರ್ಕಾರದ ಆದಾಯ ತೆರಿಗೆಯೇತರ ಆದಾಯವಾಗಿದೆ. ಹೌದು, ಇದು ಕೂಡ ಸರಿ ಇದೆ. ಎಸ್, ಇನ್ನು ನೆಕ್ಸ್ಟ್, ನಾಗರಿಕ ಆಡಳಿತ ವೆಚ್ಚ, ರಕ್ಷಣಾ ವೆಚ್ಚ, ಬಡ್ಡಿ ಪಾವತಿಗಳು ಈ ಯೋಜನಾ ವೆಚ್ಚದ ಭಾಗವಾಗಿವೆ ಅಂತ. ನೋ, ಇದು ಥರ್ಡ್ ಒನ್ ಆಪ್ಷನ್ ರಾಂಗ್ ಇದೆ. ಅಂಡ್ ಫೋರ್ತ್ ಒನ್, ವೈಯಕ್ತಿಕ ಆದಾಯ ತೆರಿಗೆಯು ಪ್ರತ್ಯಕ್ಷ ತೆರಿಗೆಯಾಗಿದೆ. ಎಸ್, ಇದು ರೈಟ್. ಸೊ ಇಲ್ಲಿ ನೂರ ಮೂವತ್ತೊಂದನೇ ಪ್ರಶ್ನೆಗೆ ಆಪ್ಷನ್ ಸಿ ರೈಟ್ ಆನ್ಸರ್ ನೋಡಿ. ಆಪ್ಷನ್ ಮೂರು ಸರಿಯಾದ ಉತ್ತರವಾಗುತ್ತೆ. ಓಕೆ ಓಕೆ ಮುಂದಿನ ಪ್ರಶ್ನೆ, ಪ್ರಪಂಚದ ಮೊದಲ ಸಹಕಾರ ಸಂಘವು ರಾಬರ್ಟ್ ಓವೆನ್ ರವರಿಂದ ಸ್ಥಾಪಿಸಲ್ಪಟ್ಟಂತ ವರ್ಷವನ್ನ ಕೇಳಿರ್ತಾರ ಇಲ್ಲಿ ನೋಡಿ. ಸಹಕಾರಿ ಸಂಘವನ್ನ ಸ್ಥಾಪಕ ಅಂತಂದಾಗ ರಾಬರ್ಟ್ ಓವೆನ್ ರಾಬರ್ಟ್ ಓವೆನ್ ರವರು ಯಾವಾಗ ಸ್ಥಾಪಿಸಿದ್ರು ಅಂತ ಪ್ರಶ್ನೆ ಆಗೈತ್ರಿ ಇಲ್ಲಿ. ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸ್ಕೊಂಡಾಗ ಹದಿನೆಂಟುನೂರ ನಲವತ್ತೆರಡು, ಹದಿನೆಂಟುನೂರ ನಲವತ್ಮೂರು, ಹದಿನೆಂಟುನೂರ ನಲವತ್ನಾಲ್ಕು, ಹದಿನೆಂಟುನೂರ ನಲವತ್ತೈದು ಅಂತಂದೇ ಇದೆ. ಸರಿಯಾದ ಉತ್ತರ ಹದಿನೆಂಟುನೂರ ನಲವತ್ನಾಲ್ಕು. ಮುಂದಿನ ಪ್ರಶ್ನೆ, ಈ ಕೆಳಕಂಡ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಮೂಲಕ ದೇಶದಾದ್ಯಂತ ಏಕರೂಪ ಪಂಚಾಯತ್ ರಾಜ್ ಸಂಸ್ಥೆಗಳು ಅಸ್ತಿತ್ವಕ್ಕೆ ಬಂದವು ಅಂತಂದಿದೆ. ಎಪ್ಪತ್ತೆರಡನೇ ತಿದ್ದುಪಡಿ, ಎಪ್ಪತ್ಮೂರನೇ ತಿದ್ದುಪಡಿ, ಎಪ್ಪತ್ನಾಲ್ಕನೇ ತಿದ್ದುಪಡಿ, ಎಪ್ಪತ್ತೈದನೇ ತಿದ್ದುಪಡಿ ಅಂತಂದಿದೆ. ಸರಿಯಾದ ಉತ್ತರ ಎಪ್ಪತ್ಮೂರನೇ ತಿದ್ದುಪಡಿ. ಓಕೆ, ಮುಂದಿನ ಪ್ರಶ್ನೆ, ವಿಶ್ವ ಗ್ರಾಹಕ ಹಕ್ಕುಗಳ ದಿನವನ್ನ ಈ ದಿನದಂದು ಆಚರಿಸುತ್ತಾರೆ ಅಂತಂದಿದೆ. ಈ ಒಂದು ಪ್ರಶ್ನೆ ನೋಡಿ ಸುಮಾರು ಒಂದು ನಾಲ್ಕೈದು ಬಾರಿ ಟಿ ಇ ಟಿಯಲ್ಲಿ ಆಗಿರ್ತತೆ ಅಂತಂದೇ ಹೇಳ್ಬೋದು. ನಾಲ್ಕರಿಂದ ಐದು ಸಾರಿ ಟಿ ಇ ಟಿಯಲ್ಲಿ ಇದು ಪ್ರಶ್ನೆ ಕೇಳಿರ್ತಾರ ಅಂತಂದೇ ಹೇಳ್ಬಹುದು. ಒಳ್ಳೊಳ್ಳೆ ರಿಪೀಟ್ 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 ಆಗಿದೆ ನೋಡಿ, ಬಹಳಷ್ಟು ಸಾರಿ ರಿಪೀಟೆಡ್ ಆದಂತಹ ಒಂದು ಪ್ರಶ್ನೆ ಅಂತಂದೇ ಹೇಳ್ಬಹುದು. ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಮಾರ್ಚ್ ಹದಿನೈದು.
ಓಕೆ, ನೆಕ್ಸ್ಟ್ ನಬಾರ್ಡ್ನ ವಿಸ್ತೃತ ರೂಪವನ್ನು ಕೇಳಿರ್ತಾರ. ಒನ್ ತರ್ಟಿ ಫಿಫ್ತ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಫೋರ್ ಇಲ್ಲಿ ರೈಟ್ ಆನ್ಸರ್ ಅಂತಂದು ಹೇಳ್ಬೋದು. National Bank for Agriculture and Rural Development ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. Okay, yes, one thirty six question, jigsaw ಬೋಧನಾ ವಿಧಾನ ತಂತ್ರವನ್ನು ಮೊದಲಿಗೆ ಅಭಿವೃದ್ಧಿಪಡಿಸಿದವರು ಅಂತಂದಿದೆ. Elliot Aronson, Sharon and ಪರ Sharon and Sharon, Johnson and Johnson, James Sen ಅಂತಂದಿದೆ. So ನೂರ ಮೂವತ್ತಾರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಒಂದು ಇಲ್ಲಿ ಸರಿಯಾದ ಉತ್ತರ, ಎಲಿಯಟ್ ಅರಾನ್ಸನ್ ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ನೆಕ್ಸ್ಟ್ ಕ್ವಶನ್, ಸೀಮಿತ ಪ್ರಮಾಣದ ವೇಳೆಯಲ್ಲಿ ಸೀಮಿತ ಅಳತೆಯ ವರ್ಗಕ್ಕೆ ಕೈಗೊಳ್ಳುವ ಬೋಧನಾ ಚಟುವಟಿಕೆ ಡ್ಯಾಶ್. ತಂಡ ಬೋಧನೆ, ಸೂಕ್ಷ್ಮ ಬೋಧನೆ, ಪರಿಹಾರ ಬೋಧನೆ, ಸಮಗ್ರ ಬೋಧನೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂಕ್ಷ್ಮ ಬೋಧನೆ. ಮುಂದಿನ ಪ್ರಶ್ನೆ ರೀ, ಕೋಲ್ಟ್ ರವರ ಅನುಭವನಾತ್ಮಕ ಕಲಿಕೆಯ ವೃತ್ತವು ಒಳಗೊಂಡಿರುವ ಒಟ್ಟು ಮೂಲಾಂಶಗಳ ಸಂಖ್ಯೆ ಅಂತಂದಿದೆ. ಆರು, ಐದು, ನಾಲ್ಕು, ಮೂರು. ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿಕೊಂಡಾಗ ನಾಲ್ಕು ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್, ಸಮಸ್ಯೆ ಪರಿಹಾರ ವಿಧಾನದ ಆರನೇ ಹಂತವು ಅಂತಂದಿದೆ. ವಸ್ತುನಿಷ್ಠ ಮಾಹಿತಿಗಳ ಸಂಗ್ರಹಣೆ, ಮಾಹಿತಿಗಳ ಸಂಗ್ರಹಣೆ, ಸಮಸ್ಯೆಗೆ ಪರಿಹಾರ, ಸಮಸ್ಯೆಯ ಸೃಷ್ಟೀಕರಣ ಅಂತಂದಿದೆ. ಸರಿಯಾದ ಉತ್ತರವನ್ನು ಗಮನಿಸಿಕೊಂಡಾಗ ಆಪ್ಷನ್ ಮೂರು ಕೊನೆಯ ಹಂತ ಅಂತ ಕೂಡ ಹೇಳ್ಬೋದು, ಸಮಸ್ಯೆಗೆ ಪರಿಹಾರ. ಓಕೆ, ಮುಂದಿನ ಪ್ರಶ್ನೆ ರೀ, ಈ ರೀತಿಯ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಯು ಗುಂಪಿಗೆ ಸೇರಿದ ಪದವನ್ನು ಪತ್ತೆ ಹಚ್ಚಿ ಅದನ್ನು ಬರೆಯಬೇಕು. ಸಾಧಾರಣ ಸ್ಮರಣ ಪರೀಕ್ಷೆ, ವರ್ಗೀ ವರ್ಗೀಕರಣ ಪರೀಕ್ಷೆ, ಅನುಕ್ರಮ ಸಂಧಾನ ಪರೀಕ್ಷೆ, ಹೊಂದಿಸಿ ಬರೆಯಿರಿ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎರಡು ವರ್ಗೀಕರಣ ಪರೀಕ್ಷೆ. ಮುಂದಿನ ಪ್ರಶ್ನೆ ರೀ, ಸಮಾಜಶಾಸ್ತ್ರವು ಸಮಾಜ ವಿಜ್ಞಾನದ ಭಾಗವಾಗಿದೆ. ಇದು ರಾಜ್ಯಗಳ ಸ್ಥಾಪನೆ ಮತ್ತು ಸರ್ಕಾರದ ತತ್ವಗಳನ್ನು ಅಧ್ಯಯನ ಮಾಡುತ್ತದೆ ಎಂದು ವ್ಯಾಖ್ಯಾನಿಸಿದವರು ಅಂತಂದಿದೆ. R L Gilchrist, J W Gardner, Adam Smith, Javett Joule ಅಂತಂದಿದೆ. S, ರಾಜ್ಯಶಾಸ್ತ್ರದ ಒಂದು ಸ್ಟೇಟ್ಮೆಂಟ್, ಒಂದು ವ್ಯಾಖ್ಯೆ ಅಂತಂದೇ ಹೇಳ್ಬೋದು. ಸೊ ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿಕೊಂಡಾಗ ಆಪ್ಷನ್ ನಾಲ್ಕು ಜಾವೆಟ್ ಜೌಲ್ ಇದು ಸರಿಯಾದ ಉತ್ತರವಾಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್, ಕೆಳಗಿನ ಒಂದು ಸಮಿತಿಯು ಸಮಾಜ ವಿಜ್ಞಾನ ಪಠ್ಯಕ್ರಮವು ಇತಿಹಾಸ, ಭೂಗೋಳ, ಪೌರನೀತಿ, ಅರ್ಥಶಾಸ್ತ್ರದ ಜೊತೆಗೆ ಸಮಾಜಶಾಸ್ತ್ರವನ್ನು ಒಳಗೊಂಡಿರಬೇಕು ಅಂತಂದು ಹೇಳ್ತಕ್ಕಂಥ ಶಿಫಾರಸು ಮಾಡಿದ ಒಂದು ಏನಪ್ಪಾ ಅಂದ್ರೆ ಆ ಏನಬೇಕು ಓಕೆ ಯೋಜನೆ ಯಾವುದು ಅಂತಂದು ಕೇಳಿದಾರ. ಸೊ ಇಲ್ಲಿ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಹತ್ತೊಂಬತ್ತು ನೂರ ತೊಂಬತ್ತೆಂಟು, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದು, ರಾಷ್ಟ್ರೀಯ ಶಿಕ್ಷಣ ನೀತಿ ಹತ್ತೊಂಬತ್ತು ನೂರ ಎಂಬತ್ತಾರು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಒಂದು ಇಲ್ಲಿ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರ ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಎಸ್, ಗುರಿಗಳು ನಿರ್ದಿಷ್ಟ ಪಠ್ಯ ವಿಷಯಗಳನ್ನು ಆಯ್ಕೆ ಮಾಡಲು ಸಹಕಾರಿಯಾಗಿಲ್ಲ, ಉದ್ದೇಶಗಳು ನಿರ್ದಿಷ್ಟ ಪಠ್ಯ ಆಯ್ಕೆಯ ಸಹಕಾರಿಯಾಗಿದೆ ಅಂತ ಹೇಳಿದ್ದಾರೆ. ಸೊ ಒನ್ ಫಾರ್ಟಿ ಥರ್ಡ್ಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂತಂದ ಹೇಳ್ಬೋದು. ಇಲ್ಲಿರ್ತಕ್ಕಂತಹ ಮಾ ಒಂದು ಹೇಳಿಕೆಗಳಲ್ಲಿ ಎ ಸರಿ, ಆದರೆ ಬಿ ಸರಿ, ಎರಡೂ ಕೂಡ ಸರಿಯಾಗದವು ನೋಡ್ರಿ. ಇಲ್ಲಿ ಎನೂ ಸರಿ ಇದೆ, ಬಿನೂ ಸರಿ ಇದೆ. ಮುಂದಿನ ಪ್ರಶ್ನೆ, ಘಟಕ ಪರೀಕ್ಷೆಯಲ್ಲಿ ಇದು ಪ್ರಶ್ನೆ ಪತ್ರಿಕೆಯ ಕನ್ನಡಿಯಂತೆ ಅಂತಂದಿದೆ. ಏನು ಅಂತ ನೋಡಿದಾಗ ಘಟಕ ಪರೀಕ್ಷೆಯ ಉದ್ದೇಶಗಳು, ಘಟಕ ಪರೀಕ್ಷೆಯ ನೀಲನಕಾಶೆ, ಪ್ರಶ್ನೆಗಳಿಗೆ ಅಂಕ ಪ್ರಮಾಣ ಮತ್ತೆ ಅಂಕ್ ವಿಷಯಕ್ಕೆ ಅಂಕ ಪರಿಣಾ ಪರಿಮಾಣ ಅಂತಂದಿದೆ. ಸೊ ಒನ್ ಫಾರ್ಟಿ ಫೋರ್ತ್ ಕ್ವಶನ್ಗೆ ರೈಟ್ ಆನ್ಸರ್ ಆಪ್ಷನ್ ಬಿ, ನೀಲನಕಾಶೆ ಬ್ಲೂ ಪ್ರಿಂಟ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಕಲಿಕೆಯ ಯಾವುದೇ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಸಫಲತೆ ಮತ್ತು ವಿಫಲತೆಗಳನ್ನು ಗುರುತಿಸಲು ಸಹಕಾರಿಯಾಗಿರುವ ಸಾಧನಾ ಪರೀಕ್ಷೆಯ ಡ್ಯಾಶ್ ಅಂತಂದಿದೆ. ಎಸ್, ಇಲ್ಲಿ ವಸ್ತುನಿಷ್ಠ ಮಾದರಿ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ಘಟಕ ಪರೀಕ್ಷೆ, ಪ್ರಬಂಧ ಮಾದರಿ ಪರೀಕ್ಷೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎರಡು, ನೈದಾನಿಕ ಪರೀಕ್ಷೆ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಸ್ಥಳ ಪ್ರಜ್ಞೆಯನ್ನು ಬೆಳಗಿಸಲು ಬೆಳೆಸಲು ಕೆಳಗಿನವುಗಳಲ್ಲಿ ಅದು ಒಂದು ಸೂಕ್ತ ಸಾಧನವಲ್ಲ ಸಾಧನವಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಭೂಪಟಗಳು, ಅಟ್ಲಾಸ್ಗಳು, ಗೋಳಗಳು, ಕಾಲರೇಖೆ ಕಾಲರೇಖೆಗಳು ಅಂತಂದಿದೆ. ಸರಿಯಾದ ಉತ್ತರ ಕಾಲರೇಖೆಗಳು. ಓಕೆ, ಮುಂದಿನ ಪ್ರಶ್ನೆ, ಸಮಾಜ ವಿಜ್ಞಾನವು ಮಾನವ ಸಂಬಂಧಗಳ ಅಧ್ಯಯನವಾಗಿದೆ ಅಂತಂದು ವ್ಯಾಖ್ಯಾನಿಸಿದವರು ಅಂತಂದಿದೆ. ಎಸ್, ಒನ್ ಫಾರ್ಟಿ ಸೆವೆಂತ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಇಲ್ಲಿ ರೈಟ್ ಆನ್ಸರ್ ಅಂತಂದು ಹೇಳ್ಬೋದು. ಜೆರೋಲಿಮಿಕ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತಾ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಕ್ರಮಾನುಗತ ಬೋಧನೆ ನೇರವಾಗಿ ಕ್ರಿಯಾಜನ ಅನುಬಂಧ ಕಲಿಕೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದೆ ಅಂತಂದಿದೆ. ಎಸ್, ಶಾಖೀಕೃತ ಕಾರ್ಯಸರಣಿ ಯೋಜನೆ, ರೇಖಾತ್ಮಕ ಕಾರ್ಯಸರಣಿ ಯೋಜನೆ, ಮೆಥಟಿಕ್ಸ್ ಕಾರ್ಯಸರಣಿ ಯೋಜನೆ, ಗಣಕಯಂತ್ರ ಸಹಾಯಕ ಬೋಧನೆ ಅಂತಂದಿದೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎರಡು, ರೇಖಾತ್ಮಕ ಕಾರ್ಯಸರಣಿ ಯೋಜನೆ ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್, ಶಾಲೆಯನ್ನು ಸಮುದಾಯದೊಳಗೆ ಕೊಂಡೊಯ್ಯದ ಕೊಂಡೊಯ್ಯದ ಸಮುದಾಯದ ಕಾರ್ಯಕ್ರಮ ಯಾವುದು ಅಂತ ನೋಡಿದಾಗ ಕ್ಷೇತ್ರ ಪ್ರವಾಸವನ್ನು ಆಯೋಜಿಸುವುದು, ಸಮುದಾಯ ಸಮೀಕ್ಷೆ, ಸಮುದಾಯದ ಸಂಪನ್ಮೂಲ ವ್ಯಕ್ತಿಯನ್ನು ಶಾಲೆಗೆ ಆಹ್ವಾನಿಸುವುದು, ಸಮುದಾಯದಲ್ಲಿ ಸಮಾಜ ಸೇವಾ ಕಾರ್ಯಕ್ರಮ ಅಂತಂದಿದೆ. ಎಸ್, ಇಲ್ಲಿ ಆಪ್ಷನ್ ನಾ ಮೂರು ಸರಿಯಾದ ಉತ್ತರವಾಗುತ್ತೆ ನೋಡಿ. ಓಕೆ, ಲಾಸ್ಟ್ ಕ್ವಶನ್, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನ ಸರಿಯಾದ ಜೋಡಿಸ್ರಿ ಅಂತಂದಿದೆ. ಪೀಠಿಕೆ, ಉದ್ದೇಶ ನಿರೂಪಣೆ, ಪಾಠದ ಬೆಳವಣಿಗೆ, ಪುನರಾವರ್ತನೆ, ಬಳಕೆಯ ನಿಯಮ, ಸಿದ್ಧತಾ ನಿಯಮ, ಉದ್ದೇಶ ನಿಯಮ, ಅಭ್ಯಾಸ ನಿಯಮ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂತಂದ ಹೇಳ್ಬೋದು. ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೀನಿ. ಪೀಠಿಕೆ ಅಂದಾಗ ಇದು ಸಿದ್ಧತಾ ನಿಯಮಕ್ಕೆ ಸಂಬಂಧಪಡುತ್ತೆ. ಉದ್ದೇಶ ನಿರೂಪಣೆ ಅಂದಾಗ ಇದು ಉದ್ದೇಶ ನಿಯಮವಾಗಿರುತ್ತೆ. ಪಾಠದ ಬೆಳವಣಿಗೆ ಅಂತಂದಾಗ ಇದು ಅಭ್ಯಾಸ ನಿಯಮ, ಪರಿವರ್ತನೆ ಅಂತಂದಾಗ ಇದು ಬಳಕೆಯ ನಿಯಮ ಅಂತಂದಿಲ್ಲಿ ಆಗುತ್ತೆ. ಓಕೆ, ಸೊ ಇದಿಷ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಯಿತು ಅಂತ ಭಾವಿಸ್ತೀನಿ. ಲಾಸ್ಟ್ ಒಂದು ಕ್ಲಾಸ್ನಲ್ಲಿ ಪ್ರಮುಖ ನಲವತ್ತು ಪ್ರಶ್ನೆಗಳನ್ನು ಮಾಡಿದ್ದೆ. ಸೊ ಈ ಕ್ಲಾಸ್ನಲ್ಲಿ ಟ್ವೆಂಟಿ ಕ್ವಶನ್ಗಳನ್ನು ಇಲ್ಲಿ ರೀಚ್ ಮಾಡಿರ್ತೇನೆ ಅಂತ ಹೇಳ್ತಾ, ಓಕೆ, ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಟ್ವೆಂಟಿ ತರ್ಡ್ ಒಂದು ಕ್ವಶನ್ ಪೇಪರ್ ಬಿಡಿಸ್ಕೊಳ್ಳೋಣ. ಸೊ ಬಿಡಿಸ್ಕೊಂಡು ನಮ್ಮದು ಎಕ್ಸಾಮ್ ಇನ್ನು ಡಿಸೆಂಬರ್ ಸೆವೆನ್ ಅನ್ನೋಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ಒಂದಿಷ್ಟು ಕಲಿತಾ ಕಲಿಸ್ತಾ ಹೋಗೋಣ ಅಂತ ಹೇಳ್ತಾ, thank you all.